ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಕನ್ನಡಿ ಹಾವು ಅಥವಾ ರಸೆಲ್ಸ್ ವೈಪರ್ ಅಥವಾ ಕೊಳಕು ಮಂಡಲ ಅಂತ ಕರೆಯುವಂಥ ಒಂದು ವಿಷಕಾರಿ ಹಾವಿನ ಬಗ್ಗೆ ನಾನು ಒಂದು ತಪ್ಪು ನಂಬಿಕೆ ಬಗ್ಗೆ ಮಾತಾಡ್ತಾ ಇದ್ದೇನೆ. ತುಳುವಲ್ಲಿ ನಾವು ಕಂದೋಡಿ ಅಂತ ಕರೆಯುವಂಥ ಹಾವು. ಈ ಹಾವಿನ ಬಗ್ಗೆ ಇರುವಂಥ ಒಂದು ನಂಬಿಕೆ ಏನು ಅಂದರೆ, ಈ ಹಾವಿನ ಬಾಲದಲ್ಲಿ ಮುಳ್ಳಿದೆ, ಅದು ನಾವು ಹಾನಿ ಮಾಡಿದಾಗ ಬಾಲದ ಮುಳ್ಳಿನಿಂದ ಚುಚ್ಚಿ ನಮಗೆ ವಿಷವನ್ನು ಇಂಜೆಕ್ಟ್ ಮಾಡಿ ನಮ್ಮನ್ನು ಸಮಸ್ಯೆ ಅಥವಾ ಸಾಯಿಸುತ್ತೆ ಅನ್ನೋ ಒಂದು ನಂಬಿಕೆ ಉಡುಪಿ ಜಿಲ್ಲೆಯಾದ್ಯಂತ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಅಥವಾ ಭಾಳಷ್ಟು ಕಡೆಗಳಲ್ಲಿ ಈ ನಂಬಿಕೆಗಳು ಇವೆ, ನಾನು ಕೇಳ್ಪಟ್ಟಿದ್ದೇನೆ. ಸೊ ಈ ನಂಬಿಕೆಯ ಬಗ್ಗೆ ಎರಡು ಘಟನೆಗಳನ್ನು ವಿವರಿಸುವುದರ ಮೂಲಕ ನಾನು ಸ್ಪಷ್ಟಪಡಲಿಕ್ಕೆ ಇಷ್ಟಪಡ್ತೇನೆ. ಒಂದನೇ ಘಟನೆ ಕೆಲವು ವರ್ಷಗಳ ಹಿಂದೆ ನಮ್ಮ ಪರ್ಕಳದ ಆತ್ರಾಡಿಯ ಸಮೀಪ ನಡೆಯಿತು. ಅಲ್ಲಿ ಒಬ್ಬ ಹಾವು ಹಿಡಿಯೋ ವ್ಯಕ್ತಿ ಇದ್ದ. ಅವನು ಸಾರಾಯಿ ಕುಡಿತದ ಚಟ ಇರುವವನು. ವಠಾರದಲ್ಲಿ ಎಲ್ಲಾದರೂ ಹಾವುಗಳು ಬಂದರೆ ಅವನನ್ನು ಕರೆಸಿ ಅದನ್ನು ಹಿಡಿಸ್ತಾ ಇದ್ದರು. ಅವನ ಕೆಲಸ ಏನು ಅಂದರೆ, ವಿಷದ ಹಾವುಗಳಾಗಿದ್ದರೆ ಅಲ್ಲಿಗೆ ಬರೋದು, ಅಲ್ಲಿ ಎಲ್ಲಿ ಇದೆಯೋ ಅದನ್ನು ಹಿಡಿಯೋದು, ಬಾಲದಲ್ಲಿ ಹಿಡಿಯೋದು, ಬೀಸಿ ಬೀಸಿ ನೆಲಕ್ಕೆ ಹೊಡೆದು ಸಾಯಿಸುವಂಥ ಕೆಲಸ ಅವನು ಮಾಡ್ತಾಯಿದ್ದ. ಹಾಗೆ ಒಂದು ಮನೆಯಲ್ಲಿ ಸುಮಾರು ಸಂಜೆ ವೇಳೆ ಒಂದು ಕನ್ನಡಿ ಹಾವು ಆ ಮನೆಯವ್ರಿಗೆ ಕಾಣಲಿಕ್ಕೆ ಸಿಕ್ತು. ಅವನ ಅವನನ್ನು ಕರ್ಕೊಂಡು ಬಂದರು. ಅವನು ನೋಡ್ದ, ಬಾಲದಲ್ಲಿ ಹಿಡಿಲಿಕ್ಕೆ ಹೋದ, ಅದು ತಪ್ಪಿಸ್ಕೊಳ್ತು, ಎಲ್ಲ ಈ ಪೊದೆಗಳ ಒಳಗೆ ಹೋಯಿತು ಅಂತೇಳಿ ಅವನು ಅಟ್ಟಾಡಿಸಿ ಹಿಡಿದು ಹೇಗೋ ಬಾಲದಲ್ಲಿ ಹಿಡಿದು ಹೊಡೆದು ಸಾಯಿಸಿಬಿಟ್ಟ. ಸಾಯಿಸಿ ಅಲ್ಲೇ ಸುಟ್ಟು ಬಿಟ್ಟ. ಮತ್ತು ಮನೆಗೆ ಹೋದ. ಮನೆಗೆ ಹೋಗಿ ಸುಮಾರು ಎರಡು ಗಂಟೆ ರಾತ್ರಿಗೆ ಅವನ ಇಡೀ ಕೈ ಊತ ಬರಲಿಕ್ಕೆ ಶುರುವಾಯಿತು. ಸೊ ಸಮಸ್ಯೆ ಶುರುವಾಗಲಿಕ್ಕೆ ಶುರುವಾಯಿತು. ಅವನನ್ನು ಮತ್ತೆ ತಕ್ಷಣ ಮನೆಯವರೆಲ್ಲ ಸೇರಿಸಿ ನಮ್ಮ ಕೆ ಎಮ್ ಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಅದಾದ ನಂತರ ಅವನ ಕೈ ಪೂರ್ತಿ ಗ್ಯಾಂಗ್ರೀನ್ ಆಯಿತು, ಕೊಳೆತ ಬಂತು, ಬದುಕು ಉಳ್ದ. ಮತ್ತು ಸ್ಕಿನ್ ಗ್ರಾಫ್ಟು ಅದು ಇದು ಎಲ್ಲ ಸಮಸ್ಯೆಗಳಾದವು. ಅವನ ಜೊತೆ ಮಾತಾಡಿದಾಗ, ನಾನು ಅವನನ್ನು ಭೇಟಿಯಾಗಿ ಮಾತಾಡಿದಾಗ ಅವನೊಂದು ಮಾತು ಹೇಳ್ದ, ಕನ್ನಡಿ ಹಾವು ಬಾಲದಲ್ಲಿ ಹೊಡೆದು ಬಾಲದಲ್ಲಿ ಮುಳ್ಳಿ ಮುಳ್ಳಿದೆ, ಆ ಮುಳ್ಳಿನಿಂದ ಚುಚ್ಚಿ ನನಗೆ ಇದು ಮಾಡಿದ್ದು, ಅದು ಹಾವು ಕಚ್ಚೇ ಇಲ್ಲ, ಬಾಲದಲ್ಲಿ ಹೊಡೆದದ್ದು ನನಗೆ ಗೊತ್ತಾಗಿದೆ ಅಂತ ಹೇಳಿ. ಇದು ಒಂದು ಘಟನೆ. ಎರಡನೇ ಘಟನೆ ನಡೆದದ್ದು ಇತ್ತೀಚೆಗೆ ಫೇಸ್ಬುಕ್ಕಲ್ಲಿ ಒಬ್ಬ ಹಿರಿಯ ವ್ಯಕ್ತಿ ನನ್ನ ಹತ್ರ ತುಂಬ ಚರ್ಚೆ ಮಾಡಿದರು. ಕನ್ನಡಿ ಹಾವಿನ ಬಾಲದಲ್ಲಿ ಮುಳ್ಳಿರೋದ್ರ ಬಗ್ಗೆ ಯಾರೋ ಹೇಳಿದರು, ಅದನ್ನು ಇವರು ಸಮರ್ಥನೆ ಮಾಡಿಕೊಂಡ್ರು. ಕೊನೆಗೆ ನೋಡುವಾಗ ಇವರು ಸುಮಾರು ಎಪ್ಪತ್ತು ವರ್ಷ ದಾಟಿದ ವ್ಯಕ್ತಿ, ಇವರಿಗೆ ಅನುಭವ ಆಗಿತ್ತು. ಏನಾಗಿತ್ತಂದರೆ, ಅವರು ಅದನ್ನು ಸ್ಪಷ್ಟವಾಗಿ ವಿವರಣೆ ಕೊಟ್ಟರು. ಬೇರೆ ಯಾರಿಗೂ ಅದನ್ನು ನಡೆದ ಘಟನೆ ಅಲ್ಲ, ಬಾಲದಲ್ಲಿ ಮುಳ್ಳಿರೋದನ್ನು ನಾನು ಸ್ವತಃ ನೋಡಿದ್ದೇನೆ. ಯಾಕಂದರೆ ನಾನು ಒಂದು ಕನ್ನಡಿ ಹಾವಿನ ಕನ್ನಡಿ ಹಾವನ್ನು ಮೆಟ್ಟಿ ಅದು ನನಗೆ ಕಚ್ಚಿ ಬಾಲದಲ್ಲಿ ಇರುವಂಥ ಎರಡು ಮುಳ್ಳಿನಿಂದ ಚುಚ್ಚಿದ್ದನ್ನು ನಾನು ನೋಡಿದ್ದೇನೆ ಅಂತ ಹೇಳಿಬಿಟ್ರು. ನೋಡಿ, ಇಲ್ಲಿ ಕನ್ಫ್ಯೂಷನ್ ಯಾವ ರೀತಿ ಒಂದು ಗೊಂದಲ, ಜ್ಞಾನ ಇಲ್ಲದಿದ್ದಾಗ ಹಾವುಗಳ ಬಗ್ಗೆ ನಮ್ಮಲ್ಲಿ ತಪ್ಪು ಮಾಹಿತಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಮತ್ತೆ ಆ ವ್ಯಕ್ತಿಗೆ ನಾನು ಸ್ಪಷ್ಟಪಡಿಸಿದೆ, ಅವರು ಆ ಕನ್ನಡಿ ಹಾವನ್ನು ಮೆಟ್ಟಿದ್ದು ಹೌದು, ಅವರು ಮೆಟ್ಟಿದ್ದು ಅದರ ಗುದದ್ವಾರದ ಭಾಗವನ್ನು ಮೆಟ್ಟಿದ್ರು, ಅದು ಗಂಡು ಕನ್ನಡಿ ಹಾವಾಗಿತ್ತು. ಆ ಮೆಟ್ಟಿದ ವೇಗಕ್ಕೆ ಅದರ ಜನನಾಂಗ, ಹೆಮಿಪೆನ್ನಿಸೇನ್ ಅಂತ ಕರಿತೀವಿ ನಾವು, ಅರೆಶಿಶ್ನಗಳು ಎರಡೂ ಹೊರಗೆ ಚೆಲ್ಲಿಕೊಂಡಿದ್ವು. ಅದರ ಲೋಳೆ ಇವರ ಕಾಲಿಗೆ ತಾಗಿತ್ತು. ಅಚ್ಚರಿ ಅಂದರೆ ಕನ್ನಡಿ ಹಾವು ಲೈಟ್ನಿಂಗ್ ಸ್ಪೀಡಲ್ಲಿ, ಮಿಂಚಿನ ವೇಗದಲ್ಲಿ ಕಚ್ಚುವಂಥ ಹಾವು. ಅದು ಇವರು ಮೆಟ್ಟಿದ ವೇಗಕ್ಕೆ ಅಷ್ಟೇ ವೇಗದಲ್ಲಿ ಮೆಟ್ಟಿದ ಕಾಲಿನ ಭಾಗಕ್ಕೆ ಸರಿಯಾಗಿ ಕಚ್ಚಿದೆ. ಅದು ಕಚ್ಚಿದ್ದು ಇವರ ಗಮನಕ್ಕೆ ಹೋಗದೆ ಅರಿಶಿಷ್ಣದಲ್ಲಿ ಇದ್ದಂಥ ಲೋಳೆ ಪದಾರ್ಥ ಆ ಕಚ್ಚಿದ ಭಾಗದಲ್ಲಿ ತಾಗಿತ್ತು. ಇವ್ರಿಗೆ ಕಚ್ಚಿದ್ದು ಗಮನನೇ ಬರಲಿಲ್ಲ. ಆದರೆ ಅಲ್ಲಿ ಆ ಶಿಶ್ನದ ಏನು ಲೋಳೆ ಥರ ಇದ್ದದ್ದು ತಾಗಿದ್ದನ್ನೇ ಇವರು ಮುಳ್ಳು ಅಂತ ತಿಳ್ಕೊಂಡ್ರು. ಅಂದರೆ ಅದರ ಅರೆಶಿಷ್ಣವನ್ನು ಇವರು ಮುಳ್ಳು ಅಂತ ತಿಳ್ಕೊಂಡು ಅಲ್ಲಿಂದ ಮತ್ತೆ ಅಡ್ಮಿಟ್ ಆದರು. ಗ್ಯಾಂಗ್ರೀನ್ ಆದ ಗ್ಯಾಂಗ್ರೀನ್ ಆಗಿ ಅವರಿಗೂ ಕೂಡ ಸಮಸ್ಯೆ ಆಯಿತು, ಅವರು ಹುಷಾರಾದರು. ಈ ತಪ್ಪು ಮಾಹಿತಿ ಮೊದಲೇ ಅವರಲ್ಲಿತ್ತು, ಅದಕ್ಕೆ ತಕ್ಕ ಈ ಈ ಒಂದು ಘಟನೆ ನಡೆಯಿತು. ನಿಜವಾದ ಸತ್ಯ ಏನು ಅಂದರೆ, ನಾನು ಆಗಲೇ ಹೇಳಿದಾಗೆ ಕನ್ನಡಿ ಹಾವುಗಳನ್ನು ನಾವು ಮೆಟ್ಟಿದ್ರೆ, ನೋವು ಮಾಡಿದರೆ ಮಾತ್ರ ಕಚ್ಚುತ್ತವೆ. ಆ ಸಂದರ್ಭ ಅವು ಅವುಗಳು ಯಾವ ವೇಗದಲ್ಲಿ ಕಚ್ಚುತ್ತಾವಂದರೆ ನಮಗೆ ಕಲ್ಪನೆ ಮಾಡಿಕೊಳ್ಳಿಕ್ಕೂ ಸಾಧ್ಯ ಆಗದ ವೇಗದಲ್ಲಿ ಕಚ್ಚೋದ್ರಿಂದ ನಮ್ಮಲ್ಲಿ ಈ ನಂಬಿಕೆ ಬಂದುಬಿಟ್ಟಿದೆ. ಅಂದರೆ ಕಚ್ಚುವುದು ನಮ್ಮ ಗಮನಕ್ಕೆ ಬರೋದಿಲ್ಲ. ಬಟ್ ಯಾವುದೋ ಒಂದು ಗಂಡು ಹಾವಾಗಿದ್ದರೆ ಅದರ ಈ ರೀತಿಯ ಹೆಮಿಪೆನ್ನಿಸ್ ಹೊರಗೆ ಬಂದು ಅದು ತಾಗಿದ್ದು, ಅದನ್ನು ನೋಡಿದ್ದು, ಅದನ್ನೇ ಮುಳ್ಳು ಅಂತ ತಿಳ್ಕೊಂಡವರು ಸಾಕಷ್ಟು ಜನ ಇದ್ದಾರೆ. ಅದು ಅಲ್ಲದೆ ಈ ಕನ್ನಡಿ ಹಾವಿನ ಬಾಲದ ತುದಿ ಸ್ವಲ್ಪ ದೊರಗಾಗಿ ಚೂಪು ಕೂಡ ಇದೆ. ಕಚ್ಚುವ ವೇಗದಲ್ಲಿ ಈ ಬಾಲದ ತುದಿ ಚುಚ್ ಕೂಡ ಒಂದು ರೀತಿ ಚುಚ್ಚಿದ ರೀತಿ ಆಗ್ಬೋದು. ಈ ಬಾಲದ ರೀ ಬಾಲದಿಂದ ಚುಚ್ಚೋದ್ರಿಂದ ಯಾವುದೇ ಅಪಾಯ ಆಗೋದಿಲ್ಲ. ಅಪಾಯ ಆಗಬೇಕಾದ್ರೆ ಹಾವು ನಮಗೆ ಕಚ್ಚಿ ವಿಷವನ್ನು ಇಂಜೆಕ್ಟ್ ಮಾಡಿರಬೇಕು. ಹಾಗಾಗಿ ಈ ನಂಬಿಕೆ ತಪ್ಪು ನಂಬಿಕೆ. ಯಾವುದೇ ಕನ್ನಡಿ ಹಾವಿನ ಬಾಲದಲ್ಲಿ, ನಾನು ಹಿಡಿದಂಥ ಸಾವಿರಾರು ಕನ್ನಡಿ ಹಾವಿನ ಬಾಲದಲ್ಲಿ ಮುಳ್ಳಿದ್ದದ್ದು ನನ್ನ ಗಮನಕ್ಕೆ ಮಾತ್ರವಲ್ಲ, ಜಗತ್ತಿನಾದ್ಯಂತ, ಭಾರತಾದ್ಯಂತ ಎಲ್ಲ ಉರಗ ತಜ್ಞರಿಗೂ ತಿಳಿದಂಥ ವಿಚಾರ. ಹಾವುಗಳ ಬಾಲದಲ್ಲಿ ಮುಳ್ಳಿಲ್ಲ, ಯಾವುದೇ ಹಾವುಗಳ ಬಾಲದಲ್ಲಿ ಮುಳ್ಳಿರೋದಿಲ್ಲ. ಈ ರೀತಿಯ ಪ್ರಕ್ರಿಯೆ ನಡೆದು ನಾವು ತಪ್ಪಾಗಿ ಭಾವಿಸ್ತೀವಿ. ಇದು ಒಂದು ನಂಬಿಕೆ. ಇದನ್ನು ನಾವು ಈ ವಿಷಯವನ್ನು ತಿಳಿದುಕೊಂಡ್ರೆ ಆಯಿತು. ನಮಸ್ಕಾರ.